ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕಬ್ಬಿನ ಸಾಲ ನಾಲ್ಕು ಪೂಟ ನಾಲ್ಕು ಪೂಟ ಮತ್ತು ಐದು ಪೂಟ ನಾವು ಕಬ್ಬಿನ ಸಾಲ ಬಿಟ್ಟಿರ್ತೇವಲ್ಲ, ಅದಕ್ಕೆ ನಾವು ಡ್ರಿಪ್ ಮಾಡೋದ್ರಿಂದ ಎಷ್ಟು ಅನುಕೂಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಪ್ರಾಕ್ಟಿಕಲ್ವಾಗಿ ಹೇಳ ಬಯಸ್ತೇನೆ. ನೋಡತ್ರಲ್ಲ, ಇದೆಲ್ಲ ನಾಲ್ಕು ಪೂಟಿನ ಕಬ್ಬಿನ ಸಾಲ. ಇದಕ್ಕೆ ನಾನು ಎಲ್ಲ ಡ್ರಿಪ್ ಮಾಡಿದ್ದೇನೆ. ಈಗ ಪ್ರತಿಯೊಂದು ಸಾಲಿಗೂ ನಾನು ಒಂದೊಂದು ಪೈಪ ಚೆಲ್ಲಿದ್ದೇನೆ. ಈಗ ನೋಡತ್ರಲ್ಲ, ಈಗ ಈಗ ಕಬ್ಬಿನ ಸಾಲ ಅದಾವಲ್ಲ, ಈಗ ನಾವು ನೋಡೋದು ಕಬ್ಬಿನ ಸಾಲ. ಕಬ್ಬಿನ ಸಾಲಾಗ ಅಟ್ಟು ಸಾಲಾಗೂ ಒಂದೊಂದು ನಾನು ಡ್ರಿಪ್ ಪೈಪ್ ಚೆಲ್ಲಿದ್ದೇನೆ. ಡ್ರಿಪ್ ಪೈಪ್ ಚೆಲ್ಲಿದನು. ಮತ್ತು ಇದರಿಂದ ನಮಗೆ ಏನು ಲಾಭ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಇವತ್ತಿನ ದಿವಸ ಅದನ್ನು ಹೇಳ್ತಾನಂತ. ನೋಡಿರಿ, ನಾವು ಡ್ರಿಪ್ ಮಾಡಿದ್ವಿ ಅಂತಂದ್ರೆ ಬೆಳೆ ಭಾಳ ಹೆಲ್ದಿ ಆಕತ್ತಂತ ಹೇಳ್ಕ್ಯಾರ. ನಾನು ಇವತ್ತು ನನ್ನ ಸ್ವಂತ ಅನುಭವದ ಮೇರೆಗೆ ನನ್ನ ರೈತ ಮಿತ್ರರಿಗೆ ನಾನು ಹೇಳಬಯಸ್ತೇನೆ. ನೋಡತ್ತಲ್ಲ, ಇಷ್ಟು ಈ ಬೆಳೆ ಇಷ್ಟು ಅದ್ಭುತವಾಗಿ ಬರ್ಬೇಕ ಕಾರಣ ಅಂತಂತಂದ್ರೆ ಡ್ರಿಪ್. ಈಗ ನಾವು ನೀರು ಹಾಸ್ರಿ ಏನಾಕತಿ, ಈಗ ನಾಲ್ಕು ಫೂಟಿನ ಸಾಲಿಗೆ ನಾವು ನೀರು ಹಾಸಿದ್ವು ಅಂತಂತಂದ್ರೆ ಸಾಲಿನ ಪ್ರಮಾಣ ಹಿಂಬಕ್ಕಾವು. ಈಗ ನಾವು ನಾಲ್ಕು ಫೂಟ್ ಆಗಲಿ ಐದು ಫೂಟ್ ಆಗಲಿ ಅವನು ನಾವು ನೀರು ಹಾಸಾಕ ನಿಂತೀವಿ ಅಂತಂದ್ರೆ ಅವು ಸಾಲಿನ ಪ್ರಮಾಣ ಹಿಂಬಕ್ಕಾವು. ಹಿಂಬಾದವು ಅಂತಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಅವಕ್ಕೆ ಸರಿಯಾಗಿ ನೀರು ಆಡೋದಿಲ್ಲ. ನೀರು ಆಡ್ಲದಂದ್ರೆ ಏನಾಕತ್ತಂತಂದ್ರೆ ಬೆಳೆ ಸರಿಯಾಗಿ ಬರೋದಿಲ್ಲ. ನೋಡ್ರ ನೋಡ್ರಿ, ಈಗ ಸಂಪೂರ್ಣ ನಾವು ಡ್ರಿಪ್ ಮಾಡಿರಲ್ಲ. ಡ್ರಿಪ್ ಮಾಡಿದ್ರಿಂದನ ಈ ನನ್ನ ಕಬ್ಬ ಈ ಥರ ಹೆಲ್ದಿ ಐತಿ. ಇಂಥ ಬ್ಯಾಸ್ಯಾಗ ಸಮಲ್ಲ ಈ ಕಬ್ಬ ಎಷ್ಟು ಹೆಲ್ದಿ ಐತಿ. ಇದಕ್ಕೆ ಕಾರಣ ಏನಂತಂದ್ರೆ ಡ್ರಿಪ್ಪ. ಬರೇ ಆಯ್ತು, ಮುಂದೆ ಏನೋ ನೋಡೋಣಂತ. ಮತ್ತು ನಾವು ಡ್ರಿಪ್ ಮಾಡಿದ್ವಿ ಅಂತಂದ್ರೆ ನಮ್ಮೊಂದು ನೀರಿಂದು ಭಾಳ ಮಿತವ್ಯಯ ಆಕತಿ. ನೋಡ್ತಲ್ಲ, ನೀರಿಂದು ಭಾಳ ಮಿತವ್ಯಯವಾಗಿ ನಾವು ನೀರು ಆಕತಿ. ಆಮೇಲೆ ನೀರು ಕೇಡಾಗೋದಿಲ್ಲ, ನೀರು ಕೇಡಾಗೋದಿಲ್ಲ. ಮತ್ತು ನಮಗೆ ಇದಕ್ಕೆ ನೀರು ಹಾಸ್ಬೇಕಂತ ಕ್ಯಾರ ಲೇಬರ್ ಸಮಸ್ಯೆನೂ ಬರೋದಿಲ್ಲ. ನೋಡತ್ತಲ್ಲ, ಈ ಥರ ನಾವು ನಾವು ಡ್ರಿಪ್ ಮಾಡಿದ್ವಿ ಅಂತಂದ್ರೆ ನಮಗೆ ಆಳಿನ ಸಮಸ್ಯೆನೂ ಬರೋದಿಲ್ಲ. ಆಮೇಲೆ ನೀರು ಹಾಸೋದು ಮಾತ್ರ ಭಾಳ ಹಗರ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾನು ಸ್ವಂತ ಪ್ರಾಕ್ಟಿಕಲ್ ಮತ್ತು ನನ್ನ ಅನುಭವ ಮೇರೆಗೆ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳತನು. ಈಗ ನಾವು ನಾಲ್ಕು ಫೂಟ ಐದು ಫೂಟ ಸಾಲು ಬಿಟ್ಟು ಅಂತಂದ್ರೆ ಕಬ್ಬಿಗೆ ಭಾರಿ ಅನುಕೂಲ ಆಕತಿ. ನೋಡತ್ತಲ್ಲ, ಮರಿನೂ ಹೊಡಿತೈತಿ. ನೋಡಿರಿ, ಮರಿ ಯಾವ ಥರನೇ ಕೊಡತಿ ನೋಡಿರಿ. ಈ ಥರ ಆಗಿ ಮರಿನೂ ಹೊಡಿತೈತಿ, ಗಾಳಿಯೂ ಆಡ್ತೈತಿ. ಆಮೇಲೆ ನಾವು ಮಿತವ ಮಿತವ್ಯಯವಾಗಿ ನಾವು ನೀರು ಕೊಟ್ಟಿವಿ ಅಂತಂದ್ರೆ ಬೆಳೆಗೆ ಭಾಳ ಚಂದ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳಬಯಸ್ತೇನೆ. ನೋಡತ್ತಾರಲ್ಲ, ನಾವು ಡ್ರಿಪ್ಪಿಲೆ ನೀರು ಕೊಟ್ಟಿವಿ ಅಂತಂದ್ರೆ ಪೀಕಿಗೆ ತನಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಆಕತಿ, ಮತ್ತು ಬೆಳೆನೂ ಭಾಳ ಹೆಲ್ದಿ ಇರ್ತೈತಿ. ಮತ್ತು ನಾವು ಡ್ರಿಪ್ ಮಾಡಿದ್ವಿ ಅಂತಂತಂದ್ರೆ ಸಾಲಾಗ ನಾವು ಲೆಟಲ್ ಒಗೆದವು ಅಂತಂದ್ರೆ, ಲೆಟಲ್ ಅಂತಂದ್ರೆ ಪೈಪ ಪೈಪ್ ಒಗೆದವು ಅಂತಂದ್ರೆ ಇಡೀ ನಮ್ಮ ಹೊಲ ಎಲ್ಲ ಒಣಗಿದಂಗೆ ಇರ್ತೈತಿ. ನನ್ನ ರೈತ ಬಾಂಧವರೇ, ಡ್ರಿಪ್ಪಿಂದ ಮಹಿಮಾ ಏನಂತಂತಂದ್ರೆ ನಮ್ಮ ಹೊಲ ಎಲ್ಲ ಒಣಗಿದಂಗೆ ಇರ್ತೈತಿ. ನೋಡತ್ತಾರಲ್ಲ ಹೊಲ ಎಲ್ಲ ನೋಡಿರಿ, ಇದು ಹೊಲ ಎಲ್ಲ ಒಣಗಿದಂಗೆ ಇರ್ತೈತಿ. ಆಮೇಲೆ ಪೀಕ್ ಮಾತ್ರ ಅಗದಿ ಜಬರ್ದಸ್ತ್ ಇರ್ತೈತಿ ನೋಡಿರಿ. ಇಂಥ ಬ್ಯಾಸ್ಗ್ಯಾಗ ಸಮಲ ಈ ಪೀಕ ಎಷ್ಟು ಹೆಲ್ದಿ ಐತೆ ಅಂತ ಹೇಳ್ಕ್ಯಾರ ನನ್ನ ರೈತ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಬರೀ ಹಂಗೆ ಇನ್ನು ನಿಮ್ಗೆ ಹೇಳ್ತಾನಂತ. ಡ್ರಿಪ್ಪಿನಿಂದ ನಮಗಿನ್ನ ಏನು ಉಪಯೋಗಪ್ಪ ಅಂತಂದ್ರೆ ಬರೇ ತೋರಿಸ್ತಾನೆ. ಡ್ರಿಪ್ನಿಂದ ನಮಗೆ ನೀರು ಹಾಸು ಆಳಿನ ಪ್ರಮಾಣ ಕಡಿಮೆ ಆಕತಿ. ಆಮೇಲೆ ನೀರು ಕಡಿಮೆ ಇದ್ದರೂ ನಾವು ತೋಟ ಮಾಡ್ಬೋದು. ನಮಗೆ ಡ್ರಿಪ್ ಮಾಡಿದ್ವಿ ಅಂತಂದ್ರೆ ಭಾಳ ನೀರು ಬೇಕನ್ನೋ ಸಮಸ್ಯೆನ ಬರೋದಿಲ್ಲ. ಡ್ರಿಪ್ಪಿಗೆ ನೀರು ಕಡಿಮೆ ಇದ್ರೂ ನಮ್ಗೆ ತೋಟ ಮಾಡ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂತಂದ್ರೆ ಡ್ರಿಪ್ ಇತ್ತಂತಂದ್ರೆ ನಾವು ಏಕ ಹೊಲಕ್ಕೆ ಹೋಗೋ ಅವಶ್ಯಕತೆನೇ ಬರೋದಿಲ್ಲ. ಯಾಕಂತಂದ್ರೆ ಎಲ್ಲರ ಮೋಟ್ರುಗಳಿಗೆ ನಮ್ಗೆ ಆಟೋಮೆಟಿಕ್ ಇರ್ತೈತಿ. ಕರೆಂಟ ಬೇಕಾದ ಸಲ ಹೋಗಲಿ, ಬ್ಯಾಸ್ಗ್ಯಾಗಂತೂ ಕರೆಂಟ್ ತೆಗೆದು ಹಾಕೋದು ಭಾಳ ಮಾಡ್ತಾನು. ಆವಾಗ ನಾವು ಡ್ರಿಪ್ ಇದ್ದಪ್ಪ ಅಂತಂತಂದ್ರೆ ಭಾಳ ಚಂದ ನೀರು ಹಾಯ್ತೈತಿ ನೋಡಿರಿ. ಇದೆಲ್ಲ ನಾನು ಈಗ ಇದನ್ನು ಡ್ರಿಪ್ ಮಾಡಿದೆನು. ಡ್ರಿಪ್ ಮಾಡಿದ ಮೇಲೆ ಈ ಥರ ಆಗಿ ಮರಿ ಹೊಡತಿ, ಮರಿ ಮಾತ್ರ ಜಬರ್ದಸ್ತ್ ಹೊಡತಿ. ಮತ್ತು ನಾವು ಸಾಲು ಎಷ್ಟು ಇಂಬ ಬಿಡ್ತೇವಲ್ಲ, ಇಂಬ ಬಿಚ್ಚಟ್ಟ ನಮ್ಮ ಕಬ್ಬಿಗೂ ಚಲೋ. ಮತ್ತು ಈಗ ನಾವು ಮರಿ ಇಟ್ಟು ಹೊಡತಲ್ಲ, ಇಟ್ಟು ಮರಿ ಹೊಡತಲ್ಲ, ಇದು ನಾವು ಸಾಲು ಇಂಬ ಬಿಟ್ಟೆವು ಅಂತಂದ್ರೆ ಈ ಮರಿ ಮಾತ್ರ ಒಟ್ಟ ಸಾಯೋದಿಲ್ಲ, ಇದೆಲ್ಲ ಕಬ್ಬು ಆಕತಿ. ಅದಕ್ಕೆ ನಾವು ನಾಲ್ಕು ಪೂಟ ಐದು ಪೂಟ ಸಾಲು ಬಿಟ್ಟೆವು ಅಂತಂದ್ರೆ ನಾವು ಅವಶ್ಯವಾಗಿ ನಾವು ಡ್ರಿಪ್ ಮಾಡಿದೆವು ಅಂತಂತಂದ್ರೆ ಭಾರಿ ಪ್ರಮಾಣ ಇಳುವರಿ ಹೊಂಟದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತನು. ಒಂದು ಡ್ರಿಪ್ಪಿಂದ ಏನು ನಮಗೆ ಲಾಭ ಅಂತಂದ್ರೆ ಒಂದು ಟೈಮ್ದೊಳಗೆ ನೀರಿನ ಮಿತವ್ಯಯ ಆಕತಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಗೆ ಆಳಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಬೆಳೆ ಮಾತ್ರ ಬಂಗಾರ ಬೆಳೆ. ಈಗ ನಾವು ನೀರು ಹಾಸ್ತೇವಲ್ಲ, ನೀರು ಹಾಸೋದಕ್ಕೆ ಇದಕ್ಕೆ ಒಂದು ಮೂವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಆತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ನಾಲ್ಕು ಪೂಟ ಐದು ಪೂಟ ಸಾಲು ಬಿಟ್ಟೆವು ಅಂತಂದ್ರೆ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ನಾವು ಪ್ರತಿಯೊಂದು ಸಾಲಿಗೂ ಇದನ್ನು ಏನು ಮಾಡಬೇಕು, ಈ ಪೈಪ ಚೆಲ್ಬೇಕು. ಪೈಪ್ ಅಂತಂದ್ರೆ ಲೆಟಲ್ ಪೈಪ ಪೈಪ ಚೆಲ್ಬೇಕು. ಈಗ ಆಮೇಲೆ ನಾವು ಅದನ್ನು ನೋಡ್ರ, ಬರೀ ನಾ ಹೇಳ್ತಾನಂತ. ಪೈಲ ನಾವು ಕಬ್ಬ ತುಳಿಬೇಕು. ಕಬ್ಬ ತುಳಿದ ಮ್ಯಾಲೆ ಏನು ಮಾಡಬೇಕು? ಅದು ಕಬ್ಬ ಸಂಪೂರ್ಣ ಹುಟ್ಟೋ ಮಟಾನು ಅದಕ್ಕೆ ನಾವು ಡ್ರಿಪ್ ಮಾಡಬಾರ್ದು. ಅದು ಸಂಪೂರ್ಣ ಹುಟ್ಟತತಿ. ಹುಟ್ಟಿದ ಮ್ಯಾಲೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಆ ಸಾಲಾಗ, ಯಾವ ಸಾಲ ಅಂತಂದ್ರೆ ಕಬ್ಬಿನ ಸಾಲಾಗ ನಮ್ಮ ನಾಲ್ಕು ಫೂಟ್ ಆಗಲಿ ಬೇಕಾದ್ರೆ ಐದು ಫೂಟ್ ಆಗಲಿ, ಆ ಕಬ್ಬಿನ ಸಾಲಾಗ ನಾವು ಡ್ರಿಪ್ಪಿನ ಪೈಪ್ ಚೆಲ್ಬೇಕು. ಡ್ರಿಪ್ಪಿನ ಪೈಪ್ ಚೆಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದಕ್ಕೆ ನಾವು ಡ್ರಿಪ್ ಮುಖಾಂತರ ನೀರು ಹಾಸ್ಬೇಕು. ನೋಡಿರಿ, ನಾವು ಡ್ರಿಪ್ ಮುಖಾಂತರ ನೀರು ಹಾಸಿದ್ವು ಅಂತಂತಂದ್ರೆ ಹುಲ್ಲು ಕಡಿಮೆ ಆಕತಿ ಗೊತ್ತಲ್ಲ. ಆಮೇಲೆ ನಾವು ಅದನ್ನು ಕಬ್ಬು ತುಳಿದ ಮ್ಯಾಲೆ ಪೂರ್ತಿ ಸಂಪೂರ್ಣ ಹುಟ್ಟತತೆ. ಹುಟ್ಟಿದ ಮ್ಯಾಲೆ ನಾವು ಅದನ್ನು ಗಳೆ ಹೊಡಿ ಮುಂದೆ ಆ ಪೈಪ ತೆಗಿಬಾರ್ದು. ಯಾಕಂತಂದ್ರೆ ಆ ಪೈಪ ಸಾಲಾಗ ಇರ್ಬೇಕು. ನೋಡತ್ತಲ್ಲ, ಈ ಕಬ್ಬಿನ ಸಾಲಾಗನ ಆ ಪೈಪ್ ಇರಬೇಕು ನೋಡ್ರಿ. ಆಮೇಲೆ ಅದನ್ನು ನಾವು ಏಕ ಗಳೆ ಹೊಡ್ಕೊತ ಬರ್ಬೇಕು. ಏಕಂತಂದ್ರೆ ಕಬ್ಬು ನಾವು ತುಳಿದ ಮೇಲೆ ಒಂದು ಎರಡು ತಿಂಗಳ ಮಟನೂ ಅದ್ರಾಗ ಗಳೆ ಹೊಡ್ಯಾಕೆ ನಾವು ಪ್ರಯತ್ನ ಮಾಡಬಾರ್ದು. ಯಾಕಪ್ಪ ಅಂತಂತಾರೆ ಎರಡು ತಿಂಗಳು ಒಳಗೆ ನಾವು ಗಳೆ ಹೊಡ್ಯಾಕತ್ತೀವಿ ಅಂತಂದ್ರೆ ಅದು ಮರಿ ಸರಿಯಾಗಿ ಹೊಡಿದಿಲ್ಲ. ಅದಕ್ಕಾಗಿ ಎರಡು ತಿಂಗಳ ಮಟ ಅದನ್ನ ಗಳೆ ಹೊಡಿಬಾರ್ದು. ಆಮೇಲೆ ಅದನ್ನು ನಮ್ಮ ಟೈಮ್ ಸಿಕ್ಕಂಗೆ ಇದ್ರಲ್ಲೂ ನಲವತ್ತೈದು ದಿವ್ಸಕ್ಕಾಗಲಿ ಟೈಮ್ ಸಿಕ್ತಂತಂದ್ರೆ ಅದನ್ನು ನಾವು ಸುಳಿ ಕೇಳ್ಬೇಕು. ಆಮೇಲೆ ನಮ್ಮ ಟೈಮ್ ಸಿಗ್ಲಿಲ್ಲಪ್ಪ ಅಂತಂತಂದ್ರೆ ಎರಡು ತಿಂಗಳು ಆದ ಮೇಲೆ ಇತ್ತಂತಂದ್ರೆ ಅದನ್ನು ನಾವು ತಾಯಿ ಕಬ್ಬ ಮುರಿಬೇಕು. ಮುರಿದ ಮ್ಯಾಲೆ ಗಳೆ ಹೊಡಿಬೇಕು. ಗಳೆ ಹೊಡಿತಿರಲ್ಲ, ಗಳೆ ಹೊಡಿ ಮುಂದೆ ಆ ಸಾಲಾಗಿನ ಪೈಪ್ ಒಟ್ಟ ತೆಗಿಬಾರ್ದು. ನೋಡ್ತಾರಲ್ಲ, ಈಗ ಈ ಸಾಲಾಗ ಪೈಪ್ ಅದಾವೆ. ಈಗ ನಾನು ಗಳೆ ಹೊಡೆದನು ನೋಡ್ತಾರಲ್ಲ, ಗಳೆ ಹೊಡೆದನು. ಈಗ ಆ ಪೈಪ ಈ ಸಾಲಾಗ ಅದಾವೆ. ಈ ಪೈಪ ಸಾಲಾಗ ಯಾ ಎಷ್ಟು ದಿವಸ ಮಟ್ಟ ಇರ್ಬೇಕಂತಂದ್ರೆ ಇದು ಕಬ್ಬ ನನ್ನ ಭುಜದ ಮಟ್ಟ ಕಬ್ಬು ಬರ್ಬೇಕು. ಈಗ ಸದ್ಯ ಕಬ್ಬು ಇದು ನನ್ನ ನಡಮಟ ಐತಿ. ಈ ಕಬ್ಬ ನನ್ನ ಭುಜದ ಮಟನೂ ಕಬ್ಬು ಬರ್ಬೇಕು. ಬಂದಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಸಾಲಾಗಿನ ನೋಡತ್ತಲ್ಲ, ಈ ಸಾಲಾಗಿನ ಪೈಪ್ ತೆಗೆದಕ್ಯಾರ ನೋಡ್ರ ಈ ಪಟ್ಟ್ಯಾಗ ಒಗಿಬೇಕು. ಈ ಪಟ್ಟ್ಯಾಗ ಹೋಗೋದು ಅಂತಂತಂದ್ರೆ ಭಾಳ ಸರಳ ಆಕತಿ. ಈಗ ಪಟ್ಟ್ಯಾಗ ನಾವೇನು ಡ್ರಿಪ್ ಪೈಪ್ ಒಗಿತಾವಲ್ಲ, ಸಾಲಾಗಿನ ಪೈಪ್ ತೆಗೆದು ಪಟ್ಟ್ಯಾಗ ಒಗಿತಾವಲ್ಲ, ಇದು ನಮ್ಮ ಕಬ್ಬು ಕಡಿ ಮಟನೂ ಆ ಪಟ್ಟ್ಯಾಗ ಇರ್ಬೇಕು. ನಮ್ಮ ಮಳೆ ಹೋತಂತಂದ್ರೆ ನಾವು ಮೋಟ್ರ್ ಚಾಲು ಮಾಡಿ ಆಟೋಮೆಟಿಕ್ ಹೊಲ ತುಂಬ ನೀರು ಹಾಯ್ತೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳಬಯಸ್ತೇನೆ. ಆವಾಗ ನಾವು ಕಬ್ಬು ಕಡಿ ಮುಂದೆ ಏನು ಮಾಡ್ಬೇಕಂತಂದ್ರೆ ಬರೇ ಹೇಳ್ತಾನೆ. ಈಗ ನಾ ಪಟ್ಟಿ ಕಾಣ್ತೈತಲ್ಲ, ಈ ಪಟ್ಟ್ಯಾಗ ಈ ಸಾಲಾಗಿನ ಡ್ರಿಪ್ ಪೈಪ್ ತೆಗೆದಕ್ಯಾರ ಭುಜದ ಮಠ ಕಬ್ಬು ಬಂತಂದ್ರೆ ಈ ಸಾಲಾಗಿನ ಪೈಪ್ ತೆಗೆದಕ್ಯಾರ ಈ ಪಟ್ಟ್ಯಾಗ ಒಗಿಬೇಕು. ಈ ಪಟ್ಟ್ಯಾಗ ಏನು ಒಗಿತೇವಲ್ಲ, ಈ ಪಟ್ಟ್ಯಾಗ ಹೋಗೋದು ಪೈಪ ನಮಗೆ ಕಬ್ಬು ಮುರಿ ಮಟನೂ ಹಂಗೆ ಇರ್ಬೇಕು. ಯಾಕಂದ್ರೆ ನಮಗೆ ಬೇಕಾ ಟೈಮ್ದಾಗ ಅದ್ರಾಗ ನೀರು ಹಾಸಕ್ಕೆ ಬರ್ತೈತಿ, ಆಮೇಲೆ ಅದ್ರಾಗ ಗೊಬ್ಬರ ಬಿಡೋಕೆ ಬರ್ತೈತಿ. ಆಮೇಲೆ ಕಬ್ಬು ದೊಡ್ಡದಾದ್ಮೇಲೆ ಏನು ಮಾಡ್ಬೇಕಂತಂದ್ರೆ, ದೊಡ್ಡದಂತಂದ್ರೆ ಈಗ ನಾವು ಫ್ಯಾಕ್ಟ್ರಿ ಕಬ್ಬು ಕಡಿಯೋದು ಇನ್ನು ಒಂದು ತಿಂಗಳು ಮುಂದಿರ್ತಾನ, ಇದನ್ನು ನಾವು ಈಗ ಸಾಲಾಗಿನ ಪೈಪ್ ತೆಗೆದಕ್ಯಾರ ಪಟ್ಟ್ಯಾಗ ಚೆಲ್ಲಿರ್ತಾವೆ. ಈ ಪಟ್ಟ್ಯಾಗಿನ ಪೈಪ್ ಆಗಿ ಮಾಡ್ಬೇಕು, ನಾವು ಸುತ್ತಿ ಕ್ಯಾರ ತೆಗೆದಿಡ್ಬೇಕು. ತೆಗೆದಿಟ್ಟಿವಿ ಅಂತಂತಂದ್ರೆ ನಮಗೆ ಮುಂದಿನ ವರ್ಷ ಮೇಲೆ ಅನುಕೂಲ ಆಕತಿ.
ನೋಡ್ತಾರಲ್ಲ, ಈ ಥರನಾಗಿ ನಾವು ಇದನ್ನು ಡ್ರಿಪ್ಪಿನ ಬಗ್ಗೆ ಲಕ್ಷ ಕೊಟ್ಟು ನಾವು ಮಾಡಿದ್ವು ಅಂತಂದ್ರೆ ನನ್ನ ರೈತನ ಬಾಳನ ಬಂಗಾರ ಆಕತ್ತಂತ ಹೇಳ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಾನು ಸ್ವಂತ ಅನುಭವದ ಮೇಲೆ ನಾ ಏನು ಹೇಳ್ತಂತ ನನ್ನ ರೈತ ಬಾಂಧವರಿಗೆ, ನಾನು ಫುಲ್ಲಾ ಹೊಲಕ್ಕೆ ಕಬ್ಬನ್ನು ಹಾಕಿ ನೋಡಿದೆನು. ಆಮೇಲೆ ನಾನು ಡ್ರಿಪ್ಪ ಮಾಡಿಕ್ಯಾರ ಕಬ್ಬು ಹಾಕೋದು ನೋಡಿದೆನು. ನೋಡಿರಿ, ಈಗ ಡ್ರಿಪ್ ಮಾಡಿದ್ದಕ್ಕೆ ಅದಕ್ಕೆ ಒಂದು ನಲ್ವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಆತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಡ್ರಿಪ್ ಮಾಡಿದೆವು ಅಂತಾರೆ ಏನಾಕತ್ತಂದ್ರೆ ಕಬ್ಬ ಮರಿನೂ ಹಿಂಗೆ ಹೊಡಿತೈತಿ ಮತ್ತು ಬೆಳವಣಿಗೆನೂ ಹಿಂಗೆ ಆಕತಿ. ಆದ್ರೆ ನಾವು ನೀರು ಹಾಸೋದ್ರಿಂದನ ಈ ಥರನಾಗ ಆಗೋದಿಲ್ಲ. ಯಾಕೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಾಕ್ತಾನು. ಅದಕ್ಕಾಗಿ ನನ್ನ ರೈತ ಬಾಂಧವರಿಗೆ ಸಾಧ್ಯ ಇದ್ದ ಇದ್ದಟ್ಟು ನಾವು ಡ್ರಿಪ್ಪ ಮಾಡಿದ್ವು ಅಂತಂದ್ರೆ ನಮ್ಮ ಭಾಳ ಬಂಗಾರ ಆಕತ್ತಂತ ಕ್ಯಾರ ಹೇಳಿ. ಮತ್ತೀಗ ನಮಗೆ ಡ್ರಿಪ್ಪಿಂದ ಏನು ಲಾಭ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ಹೇಳ ಬಯಸ್ತಾನು. ಡ್ರಿಪ್ಪಿಂದ ನಮಗೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದ್ರೆ ರೈತ ಬಾಂಧವರೇ, ಈಗ ನಾವು ಗೊಬ್ಬರ ಹಾಕೋದು ಇಂಪಾರ್ಟೆಂಟ್. ಈಗ ನಮಗೆ ಗೊಬ್ಬರ ಹಾಕಾಕ ಲೇಬರ್ ಒಮ್ಮೆ ಸಿಗ್ತಾವು, ಸಿಗೋದಿಲ್ಲ. ಆವಾಗ ನಮಗೆ ಡ್ರಿಪ್ ಇತ್ತಪ್ಪ ಅಂತ ಅಂತಂದ್ರೆ ನಮಗೆ ಲೇಬರ್ ಸಮಸ್ಯೆನೇ ಬರೋಲ್ಲ. ಯಾಕಂತಂದ್ರೆ ಒಬ್ಬರ ಮ್ಯಾಲೆ ನಮಗೆ ಗೊಬ್ಬರ ಕಟ್ಟಂಗೈತಿ, ಒಬ್ಬರ ಮ್ಯಾಲೆ ಡ್ರಿಪ್ ಇತ್ತಂತಂದ್ರೆ ಭಾಳ ಹಗರ. ಯಾಕಂದ್ರೆ ಇದ್ರಾಗ ಇನ್ಶೂರ್ ಇರ್ತೈತಿ. ಇನ್ಶೂರ್ ಮೂಲಕ ನಾವು ಒಂದು ಬ್ಯಾರಲ್ದಾಗ ನಾವು ಗೊಬ್ಬರ ಕಲಿಸ್ಕ್ಯಾರ ಇನ್ಶೂರ್ ಮುಖಾಂತರ ನಾವು ಜಗ್ಗಿಸ್ಕ್ಯಾರ ಡ್ರಿಪ್ಪಿಗೆ ಬಿಟ್ಟಿವಿ ಅಂತಂತಂದ್ರೆ ಒಬ್ಬನೂ ಗೊಬ್ಬರ ಹಾಕ್ಬೋದು. ಇದಕ್ಕೆ ಯಾವುದೋ ಲೇಬರ್ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾವು ಡ್ರಿಪ್ ಮಾಡಿದೆವು ಅಂತಂದ್ರೆ ಇದ್ರಾಗ ನಾವು ಔಷಧ ಬಿಡ್ಬೋದು, ಔಷಧ ಬಿಡ್ಬೋದು, ಆಮೇಲೆ ಗೊಬ್ಬರ ಬಿಡ್ಬೋದು, ಮತ್ತು ಇದ್ರಾಗ ನಮ್ಮ ಬೆಳೆಗಳಿಗೆ ಟಾನಿಕ್ ಸಮೇತ ಬಿಡ್ಬೋದು. ಇದರಿಂದ ಭಾಳ ಬೆನಿಫಿಟ್ ಅದ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ನಾವು ಡ್ರಿಪ್ಪ ಮಾಡಿದ್ವಿ ಅಂತಂತಂದ್ರೆ ಗೊಬ್ಬರ ಕಟ್ಟು ಅವಶ್ಯಕತೆನೇ ಬರೋದಿಲ್ಲ. ಅದಕ್ಕಾಗಿ ಇಷ್ಟೆಲ್ಲ ನಮಗೆ ಲಾಭ ಐತಿ. ಇತ್ತ ನಮಗೆ ನೀರಿಂದು ಮಿತವ್ಯಯ ಆಕತಿ, ಆಮೇಲೆ ನೀರು ಹಾಸು ಆಳಿನ ಖರ್ಚು ಉಳಿತೈತಿ. ಆಮೇಲೆ ನಾವು ಗೊಬ್ಬರ ಕಟ್ಟಕ್ಕೆ ಆಳು ಹಚ್ತೇವಲ್ಲ, ಗೊಬ್ಬರ ಕಟ್ಟು ಆಳಿನ ಖರ್ಚು ಉಳಿತೈತಿ. ಅದಕ್ಕಾಗಿ ಮತ್ತು ಬೆಳೆ ಮಾತ್ರ ಹೆಲ್ದಿ ಬರ್ತೈತಿ, ಬೆಳೆ ಏನು ಹೆಲ್ದಿ ಬರತ್ತಿ, ಇಳುವರಿನೂ ಹೆಚ್ಚಾಕತಿ. ಅದಕ್ಕಾಗಿ ನಾವು ಡ್ರಿಪ್ ಮಾಡೋದ್ರಿಂದ ಇಷ್ಟೆಲ್ಲ ಲಾಭ ಅಂತ ಕ್ಯಾರ ಹೇಳಿ ನನ್ನ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.